ಬಟ್ ಜನ ತೀರ್ಮಾನ ಮಾಡ್ತಾರೆ ಅಂತ ಜನದ ಮೇಲೆ ನನಗೆ ನಂಬಿಕೆ ಇದೆ. ಈಗ ಆಫೀಸರ್ಸ್ ಎಲ್ಲ ಕೂತ್ಕೊಂಡು ನಿಮ್ದು ಏನು ಗ್ರೀವೆನ್ಸಸ್ ಇದೆ ನಾವೆಲ್ಲ ಅಟೆಂಡ್ ಮಾಡಿದ್ವಿ, ಕಣ್ಣಲ್ಲಿ ನೋಡಿದ್ದೀವಿ. ಈ ಟಾಯ್ಲೆಟ್ಸ್ ವಿಚಾರ, ಇದನ್ನ ಹೊಸದಾಗೆ ಏನೇನು ರಿಪೇರಿ ಮಾಡಬೇಕು, ಟ್ವೆಂಟಿ ಫೋರ್ ಅವರ್ಸು ಎಷ್ಟು ಏನು ಟೈಮ್ ಇದೆ ಆ ಟೈಮಲ್ಲಿ ಇದನ್ನು ಓಪನ್ ಮಾಡೋಕ್ಕೆ, ಕ್ಲೀನ್ಲಿನೆಸ್ ವಿಚಾರದಲ್ಲಿ ಇದೊಂದು ಭಾಳ ಚೆನ್ನಾಗಿ ಇಷ್ಟು ದೊಡ್ಡ ಪಾರ್ಕ್ನ ಗಿಡ ಮರಗಳನ್ನ ನೋಡಿ. ಲಾಲ್ಬಾಗಲ್ಲಿ ಏನು ಫೆಸಿಲಿಟೀಸ್ ಇದೆಯೋ, ಲಾಲ್ಬಾಗು ಸ್ವಲ್ಪ ವಿಸ್ತಾರವಾಗಿದೆ, ಇಲ್ಲಿ ಕಂಪಲ್ ಆಗಿದೆ, ಭಾಳ ಫೆಸಿಲಿಟೀಸ್ ಎಲ್ಲ ಕೂಡ ಇಲ್ಲೂ ಕೂಡ ಇದೆ. ಈ ನಾಗರಿಕರಿಗೆ ಇದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಮಾಡಲಿಕ್ಕೆ ಭಾಳ ದೂರದಿಂದ ಕೂಡ ಇಲ್ಲಿಗೆ ಬಂದು ಇದು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ನೀವೆಲ್ಲ ಕಾಪಾಡ್ತಾ ಇದ್ದೀರಿ. ನಿಮ್ಮ ಆಸ್ತಿ ಇದು, ನಿಮ್ಮ ಮಕ್ಕಳ ಆಸ್ತಿ ಇದನ್ನ ಇದನ್ನ ನೀವೆಲ್ಲ ಸೇರಿ ಕಾಪಾಡಬೇಕು. ಒಳ್ಳೆ ಕಾರ್ಪೊರೇಷನ್ನ ಇದನ್ನ ಒಂದೇ ಕಾರ್ಪೊರೇಷನ್ನು ಇಲ್ಲಿ ಕೆಲಸ ಮಾಡೋಕೆ ಆಗುದಿಲ್ಲ ಅಂತೇಳಿ ನಾನು ಐದು ಕಾರ್ಪೊರೇಷನ್ ಮಾಡಿದ್ದೀನಿ. ಐದು ಕಾರ್ಪೊರೇಷನ್ ಟ್ರಾಫಿಕ್ ಬಹಳ ದಟ್ಟಣೆ ಆಗ್ತಾ ಇದೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಇತ್ತು, ಈಗ ತಿಂಗಳಿಗೆ ಒಂದು ಲಕ್ಷ ಆ್ಯಡ್ ಆಗ್ತಾ ಇದೆ. ಒಂದು ಲಕ್ಷ ವೆಹಿಕಲ್ಸು ಡೈಲಿ ಮೂರು ಸಾವಿರ ವೆಹಿಕಲ್ಸು ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಅಂದ್ರೆ ಒಂದು ಲಕ್ಷ ವೆಹಿಕಲ್ಲು ತಿಂಗಳಿಗೆ ಆ್ಯಡ್ ಆಗ್ತಾ ಇದೆ. ಅಂದ್ರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಆ್ಯಡ್ ಆಗ್ತದೆ. ಅದೇ ರೋಡು, ಅದೇ ವೆಹಿಕಲ್, ಏನೇನೋ ಮಾಡ್ತಾ ಇದೀವಿ. ಮೆಟ್ರೋ ಆ್ಯಡ್ ಮಾಡ್ತಾ ಇದೀವಿ, ಡಬಲ್ ಡೆಕ್ಕರ್ ಸೇರಿಸ್ತಾ ಇದೀವಿ, ಅಂಡರ್ ಪಾಸ್ ಮಾಡ್ತೀವಿ. ಎಲ್ಲ ಒಂದೇ ದಿನಕ್ಕೆ ಮಾಡುವಂಥ ಕೆಲಸ ಅಲ್ಲ. ಈಗಲೇ ನೋಡಿ, ಏನಿಲ್ಲದೆ ಹತ್ತತ್ತು ವರ್ಷ ಹನ್ನೆರಡು ವರ್ಷದಿಂದ ಅರ್ಧ ಪೆಂಡಿಂಗ್ ಇದೆ. ಪಾಪ ಲಾಯರ್ಗಳೆಲ್ಲ ಬಂದು ಭೇಟಿ ಮಾಡಿದ್ರು, ಅವ್ರ ಪರಿಸ್ಥಿತಿ ಹೇಳ್ಕೊಂಡ್ರು. ಆಮೇಲೆ ಹೆಣ್ಮಕ್ಳು ಕೂತ್ಕೊಳ್ಳೋಕೆ ಒಂದು ಜಾಗ ಇತ್ತು, ಆ ಜಾಗಕ್ಕೂ ಕೂಡ ಈಗ ತೊಂದರೆ ಆಗಿದೆ. ವಯಸ್ಸಾದ ಹೆಣ್ಮಕ್ಳು ಕೂತ್ಕೊಂಡು ಚರ್ಚೆ ಮಾಡೋಕ್ಕೆ ಎಲ್ಲ ಕೂಡ ಇಲ್ಲೆಲ್ಲ ಒಂದು ದೊಡ್ಡ ಅವಕಾಶ ಇತ್ತು, ಅದೆಲ್ಲ ಇಲ್ಲ. ಬಟ್ ಏನು ಹೊಸದಾಗಿ ಮಾಡೋದಕ್ಕಿಂತ ಫಸ್ಟು ಈಗ ಇದ್ದ ಹಾಳಾಗಿರೋದನ್ನ ರೆಸ್ಟೋರ್ ಮಾಡೋಕ್ಕೆ ಕಮಿಷನರ್ ಅವರೇ, ಇವರು ಹೊಸ commissioner, very seasoned I A S officer, youngsters ಬಂದಿದ್ದಾರೆ. ಅವರು ಕಣ್ಣಲ್ಲಿ ನೋಡಿದ್ದಾರೆ ನನ್ನ ಜೊತೆ. ನಮ್ಮ ಜಿ ಬಿ ಎ ಕಮಿಷನರ್ ಕೂಡ ಇಲ್ಲಿದ್ದಾರೆ, ಅವ್ರಿಗೂ ಬಹಳ ಅನುಭವ ಇದೆ. ಮಿಕ್ಕಿದ್ದು ನಮ್ಮ ಲತಾ ಅಂತ ಅವರು ಅಸಿಸ್ಟೆಂಟ್ ಇದ್ದಾರೆ, ಅವರು ಡಿ ಸಿ ಆಗಿ ಕೆಲಸ ಮಾಡಿದ್ದಾರೆ. ನಮ್ಮ ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಬಹಳ ಒಳ್ಳೆ ಹೆಸರು ಪಡೆದಿದ್ದಾರೆ ಅವರು ಕೂಡ. ಇವೆಲ್ಲ ನೋಡಿ, ಮತ್ತು ನಮ್ಮ ಇಂಜಿನಿಯರ್ಸು ಕೂಡ ಎಲ್ಲ ಇದ್ದಾರೆ. ಎಲ್ಲ ಮಾ ಎಲ್ಲ ಇದನ್ನೆಲ್ಲ ಕಣ್ಣಲ್ಲಿ ನೋಡಿದ್ದಾರೆ. ನಾನು ಯಾರ ಕೈಯನ್ನು ಕಿವಿಯಿಂದ ಕೇಳೋದು ನಂಬಿಕೆ ಇಲ್ಲ ನನಗೆ, ಕಣ್ಣಲ್ಲಿ ನೋಡೋದು ಮಾತ್ರ ನನ್ನ ನಂಬಿಕೆ. ಈ ಎಲ್ಲ ಕೆಲಸನ ನಾನು ಕಣ್ಣಲ್ಲಿ ನೋಡಿದ್ದೀನಿ ನಾನು. ಸೊ ಇದನ್ನ ಪ್ರತಿಯೊಬ್ಬಕ್ಕೆ ಮತ್ತೆ ನಾನು ಮಾಡ್ತೀನಿ, ವಿಶ್ವಾಸ ಇರಲಿ.